ಅದು ಬಿಗ್ ಬಾಸ್ಗೆ ಪಾಪ ಭಾಳ ವರ್ಷಗಳಿಂದ ಅವ್ರು ನನ್ನ ಕರೀತಾ ಇದ್ರು. ಅದೇ ನನ್ನ ಮಗನ ಬಿಟ್ಟಿರೋಕ್ಕಾಗಲ್ಲ ನನಗೆ ಆ ವಿಚಾರಕ್ಕೆ. ಮತ್ತು ಎಲ್ಲೇ ಆಗಲಿ ಅವಕಾಶ ಸಿಕ್ಕರೆ ಬಿಡಲ್ಲ. ಹಾಗೆ ಭಾಳ ಜನ ಹಂಗೆ ಅಂತಾರೆ, ಕೋಟ್ ಹಾಕ್ಕೊಂಡ್ರೆ ಬೇರೆಯೇ ಆಗ್ಬಿಡ್ತೀರ ನೀವು. ಹಾಂ, ಆ್ಯಂಕರಿಂಗ್ ಅಂತಂದರೆ ತುಂಬ ಚೆನ್ನಾಗಿ ಮೇಕಪ್ ಹಾಕ್ಕೊಂಡು AC ರೂಮಲ್ಲಿ ಕೂತ್ಕೊಂಡು ಮಾತಾಡೋದಷ್ಟೇ ಅಲ್ಲ, ಅದರ ಆಚೆಗೆ ತುಂಬ ವಿಷಯಗಳಿವೆ. ಫಸ್ಟಿಗೆ ನೀವು ಒಬ್ಬ ಜರ್ನಲಿಸ್ಟ್ ಆಗಿರಬೇಕು, ನಿಮಗೆ ಜನರಲ್ ನಾಲೆಜು ಇರಬೇಕು, ಸೇಮ್ ಟೈಮ್ ತುಂಬ ಚೆನ್ನಾಗಿ ತಿಳ್ಕೊಂಡು ಇರಬೇಕು, ಆಮೇಲೆ ಸ್ಪಂದಿಸುವ ಹೃದಯ ಇರಬೇಕು, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಹೃದಯ ಇರಬೇಕು. ನನಗೆ ಗೊತ್ತಿಲ್ಲ, ಇಲ್ಲೊಂದು ಹಿಂಗೆ ಡೋರ್ ಇರುತ್ತೆ, ಅಲ್ಲಿ ನಿಲ್ಲಿಸಿದ್ರು. ಈಗ ನಿಮಗೆ ನೀವು ಎಂಟ್ರಿ ಆಗಬೇಕು, ನಿಮ್ಗೊಂದು ಸಾಂಗ್ ಪ್ಲೇ ಆಗುತ್ತೆ ಅಂದರು. ಸರಿ ಅಂತ ನಿಂತಿದ್ದೆ. ಹೆಣ್ಣು ಹುಲಿ ಅಂತ ಸೌಂಡ್ ಬಂತು. ನಾನು ಹಿಂಗೆ ನೋಡ್ತಾ ಇದ್ದೀನಿ, ಹಿಂಗೆ ಹಿಂಗೆ. ಮೇಡಮ್ ನೀವೇ ಹೋಗಿ ಅಂದರು. ನಾನು ಏನು ಮಾಡಬೇಕು ಅಂದರೆ, ಸ್ಟೆಪ್ ಹಾಕಕ್ಕೆ ಬರುತ್ತಾ? ಬರುತ್ತೆ, ಆದರೆ ನಾನು ಹಾಕಲ್ಲ. ಯಾಕೆ? ಜನ ಆಮೇಲೆ ಸೀರಿಯಸ್ ಆಗಿ ತಗೊಳ್ಳಲ್ಲ. ಆಯಿತು ಹೋಗಿ ಅಂತಂದರು. ಸೀದಾ ಅನ್ಕೊಂಡು ಹೋದೆ. ಕ್ರಿಕೆಟ್ ಆಡೋದಂದ್ರೆ ನಂಗೆ ಪಂಚಪ್ರಾಣ.
ರಾಧಕ್ಕ ಅವ್ರಿಗೆ ಎಷ್ಟು ಪ್ರಶಸ್ತಿ ಸನ್ಮಾನಗಳು ಬಂದಿದೆ?
ನಾನು ಭಾಳ ಹೋಗಲ್ಲ ನಿಜ, ನಾನು ಭಾಳ ತಗೊಳ್ಳಲ್ಲ, ನನಗಿಷ್ಟ ಇಲ್ಲ, ನಾನು I don't care ಆ ಥರ ಅಲ್ಲ. ನನಗೆ ಈ ಸ್ಟೇಜ್ಗಳಲ್ಲಿ ಆ ಒಂದು ಹಿಂಗೆ ಹಿಂಗೆ ನಮಸ್ಕಾರ ಮಾಡೋದು, ಹಿಂಗೆ ಮಾಡೋದು, ಹಿಂಗೆ ಅದೆಲ್ಲ ನನಗೆ ಒಂಥರ ಗೊತ್ತಾಗಲ್ಲ. ನನಗೆ ಒಂಥರ ತುಂಬ ನಾಟಕೀಯ ಅಂತ ಅನಿಸುತ್ತೆ. ಅದಕ್ಕೆ ಭಾಳ ಅವಾಯ್ಡ್ ಮಾಡ್ತೀನಿ ನಾನು.
ಓಕೆ
ಹಾಗಂತ ನನ್ಗೆ ಭಾಳ ಸನ್ಮಾನಗಳು ಪ್ರಶಸ್ತಿಗಳೆಲ್ಲ ಸಿಕ್ಕಿದೆ, ಇಲ್ಲ ಅಂತ ಅಲ್ಲ. ಬಟ್ ಆದಷ್ಟು ನಾನು ಅವಾಯ್ಡ್ ಮಾಡ್ತೀನಿ. ಯಾಕೆ ಅಂತಂದರೆ ಆ ಸಭಾ ಮರ್ಯಾದ, ಅದು ಇದು ಹೀಗೆ ಇರಬೇಕು ಹೀಗೆ ಇರಬೇಕು, ಅದು ನನಗೆ ಸ್ವಲ್ಪ ಕಷ್ಟ. ಅದಕ್ಕೆ ಮಾತಾಡುವಾಗಲೂ ಅಷ್ಟೇ, ಭಾಷಣ ಮಾಡುವಾಗ ಅಂದ ಚಂದದ ಪದಗಳನ್ನು ಬಳಸಬೇಕು, ಇದೆಲ್ಲ ಏನೇನೋ ಮಾತಾಡಬೇಕು, ಅದೆಲ್ಲ ಹೇಳಬೇಕು, ಅದು ಸ್ವಲ್ಪ ಕಷ್ಟ ನನಗೆ.
ಓಕೆ, ಇವಾಗಲಾದ್ರೂ ಮೇಕಪ್ ಇಲ್ಲ, ನಾವು ನೋಡಿದ್ದೀವಲ್ಲ.
ಹಿಂಗೆ ಮಾತಾಡೋ ರೂಢಿ ಅಲ್ವಾ, ಸೊ ಹಾಗಾಗಿ ನಾನು ಅದು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ.
ಓಕೆ, ರಾಧಕ್ಕ ಅವರು ಇವಾಗಲಾದ್ರೂ ಮೇಕಪ್ ಅವಾಯ್ಡ್ ಮಾಡಿದಾರಾ ಹೇಗೆ? ಏನು ಸ್ಟಾರ್ಟಿಂಗ್ ತುಂಬ ಬಳ್ಕೋತಾ ಇದ್ದೆ ಅಂದ್ರಲ್ಲ, ನನಗೆ ಅನಿಸ್ತಾ ಇಲ್ಲ ಇವಾಗ.
ನಾನು ತುಂಬ ಈಗ ಲೈಟ್ ಮೇಕಪ್ ಹಾಕ್ತೀನಿ, ತುಂಬ ಏನು ಬಳ್ಕೊಳ್ಳಲ್ಲ.
ಓಕೆ
ಆ್ಯಂಡ್ ನ್ಯೂಸ್ ಇಲ್ಲ ಅಂದರೆ ನನ್ನ ಕಂಡುಹಿಡಿಯೋಕ್ಕೆ ಆಗಲ್ಲ.
ಓಕೆ
I am like ನಾನೊಂಥರ ವಿಚಿತ್ರ.
ಓಕೆ, ಇವಾಗ ಸಾಕಷ್ಟು ಸ್ಟೋರೀಸ್ಗಳನ್ನ ನೀವು ಮಾಡಿರ್ತೀರ. ನಿಮ್ಮ ಸ್ಟೋರೀಸ್ ಇಂಪ್ಯಾಕ್ಟ್ ಆಗಿ ನೀವು ಪರ್ಸ್ನಲಾಗಿ ಸಿಕ್ಕಿ ಯಾರಾದರೂ ನಿಮಗೆ ಮಾತಾಡಿದಾಗ ಆ ಥರ ಏನಾರು ಎಕ್ಸ್ಪೀರಿಯನ್ಸ್?
ನಂಗೆ ಅದೇ ಇಷ್ಟ, ನಂಗೆ ಅದೇ ಬೇಕು, ನನಗೆ ಅದಂಥದ್ದೇ ಮಾಡಬೇಕು. ನನಗೆ ಈ ಪಾಲಿಟಿಕ್ಸ್ ಎಲ್ಲ ಬಿಟ್ಟು ಲೈವಲ್ಲಿ ಮಾಡ್ದೇನೆ ನಾನು ಭಾಳಷ್ಟು ಹೊರಗಡೆ ಅಂಥದ್ದು ಮಾಡ್ತೀನಿ. ಯಾರಾದರೂ ಬಂದಿರ್ತಾರೆ, ಅವ್ರಿಗೆ ಏನೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಅವ್ರು ಇವ್ರಿಗೆ ಆವಾಜ್ ಹೊಡೆದು ಯಾಕ್ರಿ ಮಾಡಿಲ್ಲ, ಯಾರೋ ಬಡವ್ರು ಬಂದಿರ್ತಾರೆ, ಭಾಳ ಜನ ಹುಡ್ಕೊಂಡು ಬರ್ತಾರೆ ನನಗೆ ಸಿಕ್ಕಾಪಟ್ಟೆ.
ಹಾಂ,
ಬಟ್ ನಾನು ಸಾಧ್ಯ ಆದಷ್ಟು ನನ್ನ ಗಮನಕ್ಕೆ ಬರದೇನೆ ಭಾಳಷ್ಟು ಜನ ಹೋಗಿರ್ಬೋದು, ಬಿಟ್ಟರೆ ನನ್ನ ಗಮನಕ್ಕೆ ಬಂತಂದರೆ I will make sure ಆ ಕೆಲಸ ಆಗಲೇಬೇಕು.
ಓಕೆ
ಆಮೇಲೆ ಅವ್ರು ಆದಮೇಲೆ ಬಂದು ಹೇಳ್ತಾರಲ್ಲ, ಆವಾಗ ಸಿಕ್ಕೋ ನೆಮ್ಮದಿ ಇದೆಯಲ್ಲ, ಅದನ್ನು ನಿಮಗೆ ಇಷ್ಟು ಲಕ್ಷ ರೂಪಾಯಿ ಕೋಟಿ ರೂಪಾಯಿ ಕೊಟ್ಟರು ಸಿಗೋದಿಲ್ಲ. ಯಾಕೆ ಅಂತಂದರೆ ಭಾಳಷ್ಟು ಜನ ಹೆಣ್ಮಕ್ಳು ಬಂದಿರ್ತಾರೆ, ಅವರಿಗೆ ಏನೋ ಟಾರ್ಚರ್ ಇರುತ್ತೆ, ಯಾರೋ ಟಾರ್ಚರ್ ಮಾಡ್ತಿರ್ತಾರೆ, ಫ್ಯಾಮ್ಲಿ ಟಾರ್ಚರ್ ಇರುತ್ತೆ, ಯಾರಿಗೊಬ್ರಿಗೆ ಒಂದು ಮನೆ ಬೇಕಾಗಿರುತ್ತೆ, ಯಾರೋ ಬಡವ್ರು ಇರ್ತಾರೆ, ಯಾರೋ ಒಂದು ತಹಶೀಲ್ದಾರ್ ಕೆಲಸ ಮಾಡಿಕೊಟ್ರೆ, ಈ ಥರ ಭಾಳ ಜನ ಹುಡ್ಕೊಂಡು ಬರ್ತಾರೆ. ಅವ್ರನ್ನ ಅಡ್ರೆಸ್ ಮಾಡಿ ಅವ್ರ ಕಷ್ಟನ ಅವ್ರಿಗೆ ಪರಿಹಾರ ಕೊಡಿಸಿದಾಗ ಸಿಗೋ ಆ ನೆಮ್ಮದಿ ಇದೆಯಲ್ಲ, ಆ ನೆಮ್ಮದಿ ನಿಮ್ಗೆ 20 ತಾಸು ಡಿಸ್ಕಷನ್ ಮಾಡಿ ಹೊಯ್ಕೊಂಡು ಬಡ್ಕೊಂಡ್ರು ಸಿಗಲ್ಲ ಅಂಥದ್ದೇ.
ಅಲ್ವಾ?
ಅಂಥ ಸುದ್ದಿಗಳಿಗೆ ನನ್ನ ಹೃದಯ ತುಂಬ ಮಿಡಿಯುತ್ತೆ. ನನಗೆ ಅಂಥ ಸುದ್ದಿಗಳನ್ನ ಮಾಡಬೇಕು ಅನ್ನೋದೇ. ಬಟ್ ಇತ್ತೀಚಿನ ನ್ಯೂಸ್ ಮೀಡಿಯಾದಲ್ಲಿ ಅಂದರೆ ಡೇ ಟು ಡೇ ಬೇಸಿಸಲ್ಲಿ ನಾವು ಅಂದರೆ ಜನ ಹಂಗೋ ನಾವು ಹಂಗೋ I don't know, but ನೋಡೋಣ ಮುಂದಿನ ದಿನಗಳಲ್ಲಿ ಅಂಥ ಪ್ರಯತ್ನಗಳು ಜಾಸ್ತಿ ಮಾಡೋ ಪ್ರಯತ್ನ ಮಾಡ್ತೀನಿ.
ಈಗ ಜರ್ನಲಿಸಮ್ ಮಾಡಿರ್ತಾರೆ, ಫ್ಯೂಚರಲ್ಲಿ ಆ್ಯಂಕರ್ ಆಗ್ಬೇಕಂತ ಇರ್ತಾರೆ ಅಥವಾ ರಿಪೋರ್ಟರ್ ಆಗ್ಬೇಕಂತ ಇರ್ತಾರೆ, ಮೀಡಿಯಾ ಫೀಲ್ಡ್ ಬರ್ಬೇಕಂತ ಇರ್ತಾರೆ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂಥವ್ರಿಗೆ ಏನು ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ಆಫ್ ಆಲ್ ನೀವು ತಿಳ್ಕೊಬೇಕಾಗಿರೋದು, ಆ್ಯಂಕರಿಂಗ್ ಅಂತಂದರೆ ತುಂಬ ಚೆನ್ನಾಗಿ ಮೇಕಪ್ ಹಾಕ್ಕೊಂಡು AC ರೂಮಲ್ಲಿ ಕೂತ್ಕೊಂಡು ಮಾತಾಡೋದಷ್ಟೇ ಅಲ್ಲ, ಅದರ ಆಚೆಗೆ ತುಂಬ ವಿಷಯಗಳಿವೆ. ಫಸ್ಟಿಗೆ ನೀವು ಒಬ್ಬ ಜರ್ನಲಿಸ್ಟ್ ಆಗಿರಬೇಕು, ನಿಮಗೆ ಜನರಲ್ ನಾಲೆಜು ಇರಬೇಕು, ಸೇಮ್ ಟೈಮ್ ತುಂಬ ಚೆನ್ನಾಗಿ ತಿಳ್ಕೊಂಡು ಇರಬೇಕು, ಆಮೇಲೆ ಸ್ಪಂದಿಸುವ ಹೃದಯ ಇರಬೇಕು, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಹೃದಯ ಇರಬೇಕು. ಯಾರೇ ಈ ಜರ್ನಲಿಸಮ್ ಫೀಲ್ಡಿಗೆ ಬರ್ತಾಯಿದ್ದೀನಿ ಅಂತಂದರೆ ಇಲ್ಲಿ ದುಡ್ಡು ಮಾಡ್ಕೋಬೇಕು ಅಂತ ಬರ್ತೀರಿ ಅಂದರೆ ದಯವಿಟ್ಟು ಬರೋಕ್ಕೆ ಹೋಗಬೇಡಿ. ಇಲ್ಲಿ ನೀವು ಜನರಿಗೆ ನೀವು ಒಳ್ಳೇದು ಮಾಡ್ತೀನಿ ಅಥವಾ ಜನರಿಗೆ ದುಃಖಗಳಿಗೆ ಸಮಸ್ಯೆಗಳಿಗೆ ನಾನು ಸ್ಪಂದಿಸ್ತೀನಿ ಅನ್ನೋಂಥ ಮನೋಭಾವ ಇದ್ದರೆ ನೀವು ಬನ್ನಿ, ಭಾಳ ದಿನ ಉಳಿತೀರ ನೀವು. ಇಲ್ಲ ನಾನು ಟಿವಿಯಲ್ಲಿ ಬರಬೇಕು, ನನ್ನ ಟಿವಿಯಲ್ಲಿ ಜನ ನೋಡಬೇಕು, ನಾನು ಒಳ್ಳೆ ಹೆಸರು ಗಳಿಸ್ಬೇಕು ಅಂತಂದರೆ ಭಾಳ ದಿನ ಉಳಿಯೋಕ್ಕಾಗಲ್ಲ.
ನಿಮ್ಗೆ ಏನಾದ್ರು ವರ್ಕ್ ಇಷ್ಟು ವರ್ಷ ಮಾಡಿರಲ್ಲ, ಏನಾದ್ರು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತಾ? ಅಂದರೆ ಬೇರೆ ಬೇರೆ ಹ್ಞೂ ಹ್ಞೂ ಹ್ಞೂ
ಅಂದರೆ ವರ್ಕ್ ಪ್ಲೇಸಸ್ಸಲ್ಲ ಏನೋ ಇಲ್ಲ, ನನಗೆ ಬೇರೆಯವ್ರಿಗಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಎಂದೂ ಕೂಡ ನೋ ಬ್ಯಾಡ್ ಎಕ್ಸ್ಪೀರಿಯನ್ಸ್. Because ನನಗೇನೇ ಆದರೂ ನಾನು ಅದನ್ನು ಅಲ್ಲೇ ಮಾತಾಡ್ತೀನಿ. ಲೈಕ್ ಇಷ್ಟ ಕಷ್ಟಗಳನ್ನು ನಾನು ತುಂಬ ಓಪನ್ನಾಗಿ ಮಾತಾಡ್ತೀನಿ.
ಓಪನ್ ಆಗಿ.
ಆಮೇಲೆ ಎಲ್ಲರೂ ನನ್ನ ತುಂಬ ತುಂಬ ಮರ್ಯಾದೆಯಿಂದ ತುಂಬ ಗೌರವದಿಂದ ನಡೆಸ್ಕೊಳ್ತಾರೆ. ಅದು ಏನೋ ನನಗೆ ಗೊತ್ತಿಲ್ಲ, ಇಲ್ಲಿಯವರೆಗೆ ನಾನು ಇಷ್ಟು ವರ್ಷ ಜರ್ನಿಯಲ್ಲಿ ಎಲ್ಲೂ ಕೂಡ ಒಂದು ಮಿಸ್ಬಿಹೇವ್ ಮಾಡಿದ್ದಾಗಲಿ, not even text message, no chance, never ever, ಯಾರೂ ಕೂಡ.
ಹ್ಞೂ ಹ್ಞೂ ಹ್ಞೂ
ಮತ್ತು ನನಗಂತೂ ಒಂದು ರಾತ್ರಿ ನಿಮ್ಗೆ ಗೊತ್ತು, ರಾತ್ರಿ ಎಲ್ಲ ನೈಟ್ ಶಿಫ್ಟ್ ಎಲ್ಲ ಮಾಡ್ತಾರೆ ಹೆಣ್ಮಕ್ಳು.
ಹ್ಞೂ ಹ್ಞೂ
ಬೇರೆ ಕಡೆ ಎಲ್ಲ ಏನೋ ನನಗೆ ಗೊತ್ತಿಲ್ಲ, ಆ ಹ್ಯಾರಾಸ್ಮೆಂಟ್ಗೆಲ್ಲ ನನಗೆ ಗೊತ್ತಿಲ್ಲ, ಬಟ್ ನನಗಂತೂ ಆ ಥರ experience no way, no chance. ಎಲ್ಲರೂ ತುಂಬ ರೆಸ್ಪೆಕ್ಟ್ ಮಾಡಿದ್ದಾರೆ, ಎಲ್ಲರೂ ತುಂಬ ಪ್ರೀತಿಯಿಂದ ವಿಶೇಷವಾಗೇ ನೋಡ್ಕೊಂಡಿದ್ದಾರೆ ನನ್ನ.
<laughs> ಓಕೆ. ಅಂದರೆ ಹೆಣ್ಮಕ್ಳು ಅಂತ ಬಂದಾಗ ಮೂಡ್ ಸ್ವಿಂಗ್ ಒಂದೇ ರೀತಿಯಾಗಿರಲ್ಲ. ನೀವು ಹೇಳಿದ್ರೆ ಎಮೋಷ್ನಲಾಗಿ ಕ್ಯಾರಿ ಮಾಡ್ತೀವಿ. ಆ ಟೈಮಲ್ಲೆಲ್ಲ ಹೇಗೆ ಮೇಡಮ್ ನಿಮ್ಮದು ಮೂಡ್ ಸ್ವಿಂಗ್ ಇರುತ್ತೆ? ಆ್ಯಂಕರಿಂಗ್ ಎಲ್ಲ ಮಾಡಬೇಕಾಗಿ ಕಾಮನ್ ಆಗಿರುತ್ತಾ ಅದೆಲ್ಲ?
ಇಲ್ಲ, ನಾನು ಸ್ಪೋರ್ಟ್ಸಲ್ಲಿ ಇದ್ದದ್ರಿಂದ I know how to carry. ಯಾಕಂದರೆ ಆವಾಗಲೇ ನಾನು ಖೋ ಖೋ ಕ್ರಿಕೆಟೆಲ್ಲ ಆಡ್ತಾಯಿದ್ದೆ ಅಂದರೆ you just ನೀವು ಅಸ್ಯೂಮ್ ಮಾಡ್ಕೊಳ್ಳಿ ಹೇಗೆ ಅಂತ.
okay.
ಆ ಮ್ಯಾನೇಜಿಂಗ್ ಸ್ಕಿಲ್ಸ್ ನನಗೆ ಇದ್ದಿದ್ದರಿಂದ ಇಲ್ಲೇನಂತ ನನಗೇನು that is not a problem for me. ನನಗೆ ಆ ಥರದ ಏನೋ ಪ್ರಾಬ್ಲಮ್ ಏನಿಲ್ಲ.
ಓಕೆ, ಸ್ಪೋರ್ಟ್ಸ್ ಮಿಸ್ ಮಾಡ್ಕೊಂಡೆ ಅನ್ನಿಸ್ನಿಲ್ಲ ಇವಾಗಲಾದ್ರೂ ಏನಾದರೂ?
ಈಗಲೂ ಆಡ್ತೀನಿ ನಾನು. ಅಯ್ಯೋ, ನನಗೆ ಊರಿಗೆ ಹೋದ್ರೆ ಅದೇ ಕೆಲಸ ಮಾಡೋದು, ಕ್ರಿಕೆಟ್ ಹುಡುಗರನ್ನೆಲ್ಲ ಗುಡ್ಡೆ ಹಾಕ್ಕೊಂಡು ಕ್ರಿಕೆಟ್ ಆಡ್ತೀನಿ ನಾನು. ಪಿಚ್ ಕ್ಯಾಚ್ ಆಡೋಣ, ಪಿಚ್ ಕ್ಯಾಚ್. ಪಾಪ ಅವರು ನನಗೆ ಔಟ್ ಮಾಡೋಕ್ಕಾಗದೆ ಅಯ್ಯ ಹೋಗತ್ತೆ ನೀನು ಔಟೇ ಆಗೋದಿಲ್ಲ ಅಂತೆಲ್ಲ ಇದು ಮಾಡಿ ಎಲ್ಲ ಅವಕಾಶ ಸಿಗುತ್ತೆ ಬಿಡಲ್ಲ ನಾನು, ಎಲ್ಲೇ ಆಗಲಿ ಅವಕಾಶ ಸಿಕ್ಕರೆ ಬಿಡಲ್ಲ. ನನಗೆ ಭಾರಿ ಇಷ್ಟ ಕ್ರಿಕೆಟ್ ಆಡೋದಂದ್ರೆ ನಂಗೆ ಪಂಚಪ್ರಾಣ.
ಹಂಗಾರೆ ಸ್ಪೋರ್ಟ್ಸ್ ಆಗ. ಓಕೆ, ನಿಮ್ಮದು ಫೇವ್ರೆಟ್ ಕ್ರಿಕೆಟರ್ ಯಾರಾಗಾದ್ರೆ?
ನನಗೆ ಅಫ್ಕೋರ್ಸ್ ನನಗೆ ಈಗ ವಿರಾಟ್ ಕೊಹ್ಲಿ ಇಷ್ಟ.
ಓಕೆ.
ಮೊದಲು ನನಗೆ ಅಜರುದ್ದೀನ್ ಇಷ್ಟ ಆಗ್ತಾಯಿದ್ರು.
ಹ್ಞೂ ಹ್ಞೂ.
ಆಮೇಲೆ ಇವರು ಯಾರೋ ರೋಸ್ ಟೈಲರ್ ನಂಗೆ ತುಂಬ ಇಷ್ಟ. ರೋಸ್ ಟೈಲರ್ ನಮ್ಮ RCBಗೆ ಆಡ್ತಿದ್ರಲ್ಲ, ಅವ್ರು ನೋಡಬೇಕು ಅಂತಲೇ ಒಂದು ಇಂಟರ್ವ್ಯೂ ಹಾಕ್ಸ್ಕೊಂಡು ಹೋಗಿದ್ದೆ ಅವ್ರನ್ನ ನೋಡೋಣ ಅಂತ ಪಬ್ಲಿಕ್ TVಯಲ್ಲಿ ಇದ್ದಾಗ.
ಓಕೆ.
ನಂಗೆ ಸಖತ್ ಇಷ್ಟ ಅವರು, ರಾಸ್ ಟೈಲರ್ ಇಷ್ಟ ನನಗೆ. ಭಾಳ ಹಳೆ ಹಳೇ ಪ್ಲೇಯರ್ಸ್ ಆಲ್ಮೋಸ್ಟ್ ಆಲ್ ನನಗೆ ಕ್ರಿಕೆಟ್ ಪ್ಲೇಯರ್ಸ್ ಎಲ್ಲರೂ ಸಖತ್ ಇಷ್ಟ. ಇಷ್ಟ ಆಗದೇ ಇರೋರು ಯಾರೂ ಇಲ್ಲ. ಬಟ್ ಈಗಂತೂ ವಿರಾಟ್ ಕೊಹ್ಲಿ ಸಖತ್ ಇಷ್ಟ, RCB.
ಹೀಗೆ ಕ್ರಿಕೆಟ್ ಆಡಿಕೊಂಡು ಬ್ಯಾಟಿಂಗ್ ಮಾಡಿಕೊಂಡು ಗ್ಯಾರಂಟಿ ನ್ಯೂಸ್ನ ಸಾಕಷ್ಟು ಮುನ್ನಡೆಸ್ಕೊಂಡು ಹೋಗ್ಕೊಂಡು ಬೇರೆ ಇವಾಗ ಬೇರೆ ಲಾಂಚ್ ಆಗ್ತಾ ಇದ್ದರೆ ಒಳ್ಳೊಳ್ಳೆ ವಿಷಯಗಳು ಬರುತ್ತೆ ಅಂತ ನಮಗೂ ಗ್ಯಾರಂಟಿ ಇದೆ. ಆ ಗ್ಯಾರಂಟಿಯಲ್ಲಿ ಕೆಲಸ ಮಾಡೋರು ಕೂಡ ಸಂಬಳನ ಅಷ್ಟೇ ಗ್ಯಾರಂಟಿಯಿಂದ ಕೊಡ್ತೀರಾ ಅಂತ ಭಾವಿಸಿದ್ದೀನಿ. Thank you madam, thank you.
ದೇವರ ಶಕ್ತಿ ನಮಗೆ ಕೊಡಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಬಟ್ ಡೆಫಿನೆಟ್ಲಿ ಆ ಥರ ಏನೂ ಆಗಲ್ಲ.
ಇಲ್ಲ, ಆ ಥರ ಆಗಲ್ಲ, ಗೊತ್ತಾಯಿತು. ಆದರೆ ಗ್ಯಾರಂಟಿ ಕೊಡ್ತಾ ಇದ್ದೀನಿ ನಾನೇ ಜನಗಳಿಗೆ.
ಇದು 100% ಗ್ಯಾರಂಟಿ, ಯಾವುದೇ ಸರ್ಕಾರಗಳ ಗ್ಯಾರಂಟಿ ಅಲ್ಲ.
Yes, thank you, thank you.
Thank you, thank you, thank you Nandini ಅವರೇ. ಇಷ್ಟೊತ್ತು ತಾವು ನಮ್ಮ ಗ್ಯಾರಂಟಿ ನ್ಯೂಸ್ ಸ್ಟುಡಿಯೋಗೆ ಬಂದ್ರಿ. ನೀವು you are the first person ನಮ್ಮ ಗ್ಯಾರಂಟಿ ನ್ಯೂಸ್ ಸ್ಟುಡಿಯೋ. ಭಾಳ ಜನ ನಿಮ್ಮದು ಸ್ಟುಡಿಯೋ ರೌಂಡಪ್ ಮಾಡ್ತೀನಿ, ನಿಮ್ದು ಇಂಟರ್ವ್ಯೂ ಮಾಡ್ತೀನಿ ಅಂದರು.
ಹೌದಾ?
ಸಿ, ನಾನು ಯಾಕೆ ಅಂತಂದರೆ ನೀವು ಅಂದ್ರಲ್ಲ, ನೀವು ಏನೂ ಎಡಿಟ್ ಮಾಡಲ್ಲ, ಕಟ್ಟಿರಲ್ಲ, ಬ್ರೇಕ್ ಇರಲ್ಲ ಅಂತ. ಸೊ ಬೇರೆ ಪಾಡ್ಕಾಸ್ಟ್ಗಳಾದರೆ ಟೈಮ್ ಕೊಡಬೇಕು ಪಾಪ ಅವರಿಗೆ ಎಲ್ಲ ಸೆಟಪ್ ಹಾಕೋಕ್ಕೆ ಅಂತ ನಾನು ಓಕೆ ಅಂದಿರಲಿಲ್ಲ, ಟು ಬಿ ಫ್ರ್ಯಾಂಕ್. ಬಟ್ ತುಂಬ ಖುಷಿ ಆಯಿತು ತಮ್ಮ ಜೊತೆ ಮಾತಾಡಿದ್ದಕ್ಕೆ.
ಓಕೆ. ಮತ್ತು ಇನ್ನೊಂದು ಅಂತ ಹೇಳಿದರೆ, ನನಗೆ ಹಿಂಗೆ ನೋಡಿ ಇಬ್ಬರು ಜರ್ನಲಿಸ್ಟ್ ಸೇರಿದರೆ ಮಾತು ಪ್ರಶ್ನೆಗಳು ಬರ್ತಲೇ ಇರುತ್ತೆ. ಮತ್ತು 2024 ನಿಮ್ಗೆ ಲಕ್ಕಿ ಯಾಕೆ ಅಂತ ಕೇಳಿ.
ಏಕೆ?
ಬಿಗ್ ಬಾಸ್ಗೆ ಹೋದ್ರಿ, ಗ್ಯಾರಂಟಿ ಲಾಂಚ್ ಆಯಿತು.
ಹಾಂ ಹಾಂ,
ಏನು ಇಷ್ಟು ವರ್ಷ ಕಳ್ಕೊಂಡಿದ್ದೆಲ್ಲ ಅಂದರೆ ನೀವು ಫ್ಯಾಮಿಲಿಗೆ ಟೈಮ್ ಕೊಡ್ತೀನಿಲ್ಲ, ಅದಕ್ಕೆ ಟೈಮ್ ಕೊಡ್ತೀನಿ, ಇದೆಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅದೆಲ್ಲ ಟೈಮ್ ಸಿಕ್ತು.
ಎಕ್ಸಾಕ್ಟ್ಲಿ
ಲಕ್ಕಿ ಅಂತ ಅನಿಸಿಲ್ವಾ ನಿಮಗೆ?
ಲಕ್ಕಿನೇ. ಸಿ, ನನಗೆ ನನ್ನ ಆ ಥರ ಎಲ್ಲ ಅಂದರೆ ಇದು ಲಕ್ಕಿ ಅನ್ಲಕ್ಕಿ ಅಂತ ನಾನು ಭಾವಿಸಲ್ಲ. ಬಟ್ ಕೆಲವೊಂದು ಘಟನೆಗಳು ಜನರಿಗೆ ಗೊತ್ತಿಲ್ಲದೆ ಇರೋ ಘಟನೆಗಳು ಕೆಲವೊಂದು, ಅಂದರೆ ಇಷ್ಟ ಆಗದೇ ಇರೋ ಘಟನೆಗಳು ಕೂಡ ಭಾಳಷ್ಟು ನಡೆದಿವೆ. ಬಟ್ ಪಾಸಿಟಿವ್ ನೋಟ್ನೊಂದಿಗೆ ಯಾವತ್ತೂ ಮುಂದಕ್ಕೆ ಹೋಗಬೇಕು ಅಂತಾರಲ್ಲ, ಗ್ಯಾರಂಟಿ ನ್ಯೂಸ್ ಅಂತ ಆ ಥರದ ಒಂದು ದೊಡ್ಡ ಪಾಸಿಟಿವ್ ನಡೆದಿರುವಂಥದ್ದು ನನಗೆ. ಹಾಗಾಗಿ ಡೆಫಿನೆಟ್ಲಿ 2024 ನನಗೆ ತುಂಬ ಲಕ್ಕಿ, ನೀವು ಹೇಳ್ದಂಗೆ. And 24 is my date of birth.
ಓ, ಅದಕ್ಕೆ ಅದ್ರ ಜೊತೆಗೆ ನೀವು ಬಿಗ್ ಬಾಸ್ಗೆ ಹೋದ್ರಲ್ಲ, ಆ ಜರ್ನಿ.
ಅದು ಬಿಗ್ ಬಾಸ್ಗೆ ಪಾಪ ಭಾಳ ವರ್ಷಗಳಿಂದ ಅವ್ರು ನನ್ನ ಕರೀತಾ ಇದ್ದರು. ಅದೇ ನನ್ನ ಮಗನ ಬಿಟ್ಟಿರೋಕ್ಕಾಗಲ್ಲ ನನಗೆ ಆ ವಿಚಾರಕ್ಕೆ. ಮತ್ತು ನಾನು ಅವ್ರು ಅಂದ್ಕೊಂಡಂಗಿಲ್ಲ, ನಾನು ಪಾಪ ಡಿಸಪಾಯಿಂಟ್ ಏನೋ ಒಟ್ಟು ನನಗೆ ನಾವು ಹೋಗಿರಲಿಲ್ಲ. ಬಟ್ ಇದು ಒಂದು ದಿನಕ್ಕೆ ಹೋಗಿ ಬರೋದು ಅಂದ್ರಲ್ಲ, ಸೊ ಬಿಗ್ ಬಾಸ್ಗೆ ಹೋದಂಗೂ ಆಯಿತು, ಜಾಸ್ತಿ ದಿನ ಉಳಿದೇ ಇರಂಗೂ ಆಯಿತು. ಸೊ ಇಷ್ಟು ದಿನ ಅವ್ರು ಕರಿತಿದ್ರು, ನಾವು ಹೋಗ್ತಾ ಇರಲಿಲ್ಲ. ಎಲ್ಲ ಒಂದು ಕಡೆ ಬಿಗ್ ಬಾಸ್ ಚರಿತ್ರೆಯಲ್ಲಿ ಒಂದು ಹೆಸರು ಇರುತ್ತೆ ಅಂತ ನಾನು ಜಸ್ಟ್.
ಓಕೆ, ಚೆನ್ನಾಗಿತ್ತು. ಅಂದ್ರೆ ನಿಮ್ಮ ಆಂಕರಿಂಗ್ ಸ್ಟೈಲು ಅಲ್ಲೂ ಕೂಡ ಹಿಟ್ ಅಂಡ್ ಶಾರ್ಟ್ ಆಗಿತ್ತು.
ಪಾಪ ಅವರು ಆ ಥರದ್ದೇ ನನಗೆ ಕೊಟ್ಟರಲ್ಲ, ಅದು ನಾನು ನಿಜವಾಗ್ಲೂ ಬಿಗ್ ಬಾಸ್ ಟೀಮ್ಗೆ ನಾನು ಎಷ್ಟು thanks ಹೇಳಿದರೆ, ಯಾಕಂದರೆ ಬೇರೆ ಏನಾದರೂ ಕೊಟ್ಟಿದ್ರೆ ನಾನು ತುಂಬ ನರ್ವಸ್ ಆಗ್ಬಿಡ್ತಿದ್ದೆ, ಅಥವಾ ಏನೋ ಅದು ಬಿಟ್ಟು ಬೇರೆ ಏನು ಹೇಳಿದ್ರು ನನಗೆ ಗೊತ್ತಿಲ್ಲ ಏನಾಗ್ತಿತ್ತ ಏನೋ.
ಎಂಟರ್ಟೈನ್ಮೆಂಟ್ ಏನಾದರೂ ಕೊಟ್ಟು
ಬಟ್ ಅವರು ನನಗೆ EP ಕೂಡ ಕೊಟ್ಟಿದ್ದರು, ಅದು ಕೊಡ್ತಾರೋ ಇಲ್ಲೋ ಗೊತ್ತು, ನನಗೆ EP ಕೊಟ್ಟಿದ್ದರು. ಅವ್ರ ಹೆಸರು ಪ್ರಕಾಶ್ ಸರ್ ಅಂತ ಅನಿಸುತ್ತೆ. ವಂಡ್ರ್ಫುಲ್. ನಾನು ನಿಜವಾಗ್ಲೂ ನಾನು ಬಿಗ್ ಬಾಸ್ ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಒಳ್ಳೆಯವರು ಬಿಗ್ ಬಾಸ್ ಅವರು ಅಂತ.
<laughs> ನೀವೇನು ಅನ್ಕೊಂಡಿದ್ರಿ?
ನಾವೆಲ್ಲ ಹೊರಗಡೆನವರು, ಇವ್ರು ತಿನ್ನಕ್ಕೆ ಕೊಡಲ್ಲ, ಇವ್ರು ಅದು ಮಾಡೋಕ್ಕೆ ಕೊಡಲ್ಲ, ಇವ್ರದ್ದು ಹಿಂಗೆ ಸ್ಟ್ರಿಕ್ಟು, ಬಿಗ್ ಬಾಸ್ ಮನೇಲಿ ಹಂಗಿರುತ್ತೆ ಹಿಂಗಿರುತ್ತೆ, ಅದೊಂದು ಫೋಬಿಯಾ ಇದೆ.
ಹ್ಮ್ ಹ್ಮ್ ಹ್ಮ್.
ಬಟ್ ನಾನು ಹೋದೆ, ನನಗೆ ಹೆಂಗೆ ಬೇಕೋ ನಂಗೆ ಮಾತಾಡೋಕ್ಕೆ ಬಿಟ್ಟರು, ನನಗೆ ಇಯರ್ಫೋನ್ ಕೊಟ್ಟರು, ನನಗೆ ಎಲ್ಲ ಹೇಗೆ ನಾನು ಹೆಂಗಿದ್ನೋ ಹಾಗೆ ನನಗೇನೂ ಕೂಡ ಅಲ್ಲಿ ಇದೇ ಅನಿಸಿಲ್ಲ, ಅಲ್ಲಿ ನಾಟಕ ಅನಿಸಿಲ್ಲ, ಅಲ್ಲಿ ಏನೋ ಬೇರೆ ಏನೋ ಮಾಡ್ತಾಯಿದ್ದೀನಿ ಅಂತ ಅನಿಸಿಲ್ಲ, ಅಥವಾ ನಾನು ಎಲ್ಲೋ ಬಂದ್ಬಿಟ್ಟಿದ್ದೀನಿ ಯಾವುದೋ ಪ್ರಪಂಚಕ್ಕೆ ಅಂತ ಅನಿಸಿಲ್ಲ. ತುಂಬ ಚೆನ್ನಾಗಿತ್ತು. ಅಂದರೆ ನನಗೆ ನನ್ನ ವೃತ್ತಿಗೆ ಗೌರವ ಕೊಟ್ಟು, ನನಗೆ ಗೌರವ ಕೊಟ್ಟು ನನ್ನನ್ನು ನಡ್ಸ್ಕೊಂಡ್ರಲ್ಲ, ಅದು ನನಗೆ ತುಂಬ ಖುಷಿ ಆಯಿತು.
ಒಂದು ಹಂಗಂದ್ರೆ ರಾಧಕ್ಕ ಅವ್ರನ್ನ ನಾವು ಒಂದು ರಿಯಾಲಿಟಿ ಶೋ ಅಲ್ಲಿ ನೋಡ್ದಂಗಾಯ್ತು ಆ ಮುಖಾಂತರ, ಬಿಗ್ ಬಾಸ್ ಮುಖಾಂತರ.
ಹಾಂ, ರಿಯಾಲಿಟಿ ಶೋ, ಹಾಂ, ಬಿಗ್ ಬಾಸ್, ಹೌದೌದೌದು.
ನೀವು ಲಾಂಗ್ ಡ್ಯೂರೇಷನ್ಗೆ ಹೋಗಿಲ್ಲ ಅಂದ್ರೆ ಶಾರ್ಟಾಗಿ ಹೋಗಿನೇ ಒಂದು 30 ಅವರ್.
ಆಮೇಲೆ ನೋಡಿ ನನಗೆ ಎಂಥ ಒಳ್ಳೆ welcome ಕೊಟ್ಟರು ಅಂತಂದರೆ, ನಿಜಕ್ಕೂ ನಾನು ಬಿಗ್ ಬಾಸ್ ಟೀಮ್ಗೆ, ಅವರು ಈ ಶೋ ನೋಡ್ತಾ ಇದ್ದರೆ thank you very much.
ಹೆಂಗಿತ್ತು ಮೇಡಮ್ ನಿಮ್ಮ ಎಂಟ್ರಿ?
ಎಂಟ್ರಿ ನನಗೆ ಗೊತ್ತಿಲ್ಲ, ಇಲ್ಲೊಂದು ಹಿಂಗೆ ಡೋರ್ ಇರುತ್ತೆ, ಅಲ್ಲಿ ನಿಲ್ಲಿಸಿದ್ರು. ಈಗ ನಿಮಗೆ ನೀವು ಎಂಟ್ರಿ ಆಗಬೇಕು, ನಿಮ್ಗೊಂದು ಸಾಂಗ್ ಪ್ಲೇ ಆಗುತ್ತೆ ಅಂದರು. ಸರಿ ಅಂತ ನಿಂತಿದ್ದೆ. ಹೆಣ್ಣು ಹುಲಿ ಅಂತ ಸೌಂಡ್ ಬಂತು. ನಾನು ಹಿಂಗೆ ನೋಡ್ತಾ ಇದ್ದೀನಿ, ಹಿಂಗೆ ಹಿಂಗೆ. ಮೇಡಮ್ ನೀವೇ ಹೋಗಿ ಅಂದರು. ನಾನು ಏನು ಮಾಡಬೇಕು ಅಂದರೆ, ಸ್ಟೆಪ್ ಹಾಕಕ್ಕೆ ಬರುತ್ತಾ? ಬರುತ್ತೆ, ಆದರೆ ನಾನು ಹಾಕಲ್ಲ. ಯಾಕೆ? ಜನ ಆಮೇಲೆ ಸೀರಿಯಸ್ ಆಗಿ ತಗೊಳ್ಳಲ್ಲ. ಆಯಿತು ಹೋಗಿ ಅಂತಂದರು. ಸೀದಾ ಅನ್ಕೊಂಡು ಹೋದೆ.
ಓಕೆ.
ಆಮೇಲೆ ನನಗೆ ಡೆಫಿನೆಟ್ಲಿ ಚೈತ್ರ ಗೊತ್ತಿದ್ದರು, ಯಾಕೆಂದರೆ ಅವರು ಜರ್ನಲಿಸ್ಟು ಗೊತ್ತಿದ್ದರು.
ಚೈತ್ರ ಕುಂದಾಪುರ.
ನಾನು ಅಂದ್ಕೊಂಡಿದ್ದೆ ಚೈತ್ರ ನನ್ನ ರಿಸೀವ್ ಮಾಡ್ಬೋದು ಅಂತ, ಸೇಮ್ ಚೈತ್ರ ಅವರೇ ನನ್ನ ರಿಸೀವ್ ಮಾಡಿದ್ರು.
ಓಕೆ.
ಆಮೇಲೆ ಎಲ್ಲರೂ ಪಾಪ ಎಷ್ಟು ಕಂಫರ್ಟೇಬಲಾಗಿ ಫೀಲ್ ಮಾಡಿಸಿದ್ರು, ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್. ಎಷ್ಟು ಅವರ್ ಇದ್ರಿ ಅಲ್ಲಿ?
ಮನೆ ಒಳಗಡೆ?
2 ಅವರ್ಸ್ ಅಷ್ಟೇ.
ಅಷ್ಟೇ.
2 hours, 2.5 hours ಅಷ್ಟೇ.
ಓಕೆ, ಅದು ಸ್ಪೆಷಲ್ ಎಪಿಸೋಡ್ ನಾವೆಂತ ಎಂಜಾಯ್ ಮಾಡಿದ್ದು.
ಆಮೇಲೆ ಪಾಪ ಅವರು ಏನು ಮಾಡಿದರು, ಒಂದು ಇಡೀ ದಿನದ 1 ಅವರ್ ತೋರಿಸ್ತಾರೆ. ನಂದು 2 ಅವರ್ ಅಥವಾ 2 ಅವರೇ ಕ್ಯಾಪ್ಚರ್ ಆಗಿದ್ದು, ಪಾಪ 2 ಎಪಿಸೋಡ್ ತೋರಿಸಿದ್ರು ಅಲ್ವಾ?
ಓಕೆ, 2 ಎಪಿಸೋಡ್ ಬಂತಾ ನಿಮ್ಮದು?
ಒಂದಿನ ಒಂದು ಅರ್ಧ ಎಪಿಸೋಡು, ಒಂದಿನ ಮರುದಿನ ಫುಲ್ ಎಪಿಸೋಡು.
ಓಕೆ, ಅಂದರೆ ನೀವು ಬಿಗ್ ಬಾಸ್ ನೋಡ್ತಾ ಇದ್ರಾ?
ತುಂಬ ಖುಷಿ ಆಯಿತು ನನಗೆ. ಹಾಂ, ನೋಡ್ತಿದ್ದೆ, ಅಂದರೆ on and of.
Okay
but ಗೊತ್ತು ಇವ್ರು ಇವರು ಇವ್ರು ಇವರು ಇವ್ರ ಕ್ಯಾರೆಕ್ಟ್ರ್ ಇದು, ಇವ್ರ ಕ್ಯಾರೆಕ್ಟ್ರ್ ಇದು ಅಂತ.
ಓಕೆ, ಸೀರಿಯಲ್ ಏನಾದರೂ ನೋಡೋಕ್ಕೆ ಟೈಮ್ ಸಿಗುತ್ತಾ ಮೇಡಮ್ ನಿಮಗೆ? ಸೀರಿಯಲ್ ಫೋಬಿಯಾ ಆ ಥರ ಏನಿಲ್ಲ?
ಇಲ್ಲ,
ಸೀರಿಯಲ್ಲು, ಸಿನಿಮಾಗೆ ಹೋಗಬೇಕು.
ಸಿನಿಮಾಗೆ ಹೋಗಬೇಕು ಅಂತ ನನ್ನ ಮಗನ ಸಲುವಾಗಿ ಸಿನಿಮಾಗೆ ಹೋಗ್ತೀನಿ.
ಓಕೆ.
ಅವನಿಗೆ ಕರ್ಕೊಂಡು ಹೋಗ್ತೀನಿ.
ಹಾಂ,
ಅವನಿಷ್ಟದ್ದು, ನಂದಿಷ್ಟದ್ದೇನಿಲ್ಲ, ಅವನಿಷ್ಟದ್ದು.
ಓಕೆ.
ಹಾಂ, ಈಗ ಒಂದು ಸ್ವಲ್ಪ ಎಕ್ಸಾಮ್ಸ್ ಅಂತ ಇಲ್ಲ, ಅದರ್ವೈಸ್ ನಾವಿಬ್ಬರು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನಾನು ನನ್ನ ಮಗ ಸಿನಿಮಾ ಟೈಮ್ ಹೋಗಿ ಆರಾಮಾಗಿ ತಿನ್ನೋಕ್ಕೆಲ್ಲ ಕೊಡಿಸಿ ಅವನ ಜೊತೆ ಸಿನಿಮಾ ನೋಡಿ, ಇಷ್ಟನೋ ಕಷ್ಟನೋ ಒಟ್ಟು ಅವ್ನು ನೋಡಿದರೆ ಸಾಕು, ನೋಡ್ಕೊಂಡು ಬರೋದು ಆ ಥರ.
ನಾನು ನಿಜ ಹೇಳ್ತೀನಿ, ಇಷ್ಟೊತ್ತು ಮಾತಾಡಿದ್ನಲ್ಲ, ನಾನು ನಿಮ್ಮನ್ನು ಆನ್ ಸ್ಕ್ರೀನಲ್ಲಿ ನೋಡಿದ್ದಕ್ಕಿಂತ ಆನ್ ಸ್ಕ್ರೀನಲ್ಲಿ ಹೆಂಗೆ ಫುಲ್ ರಗಡು, ಫುಲ್ಲು ತಗೋ ಸ್ಕ್ರಿಪ್ಟ್ ಇರೋದು ಇದು ಮಾಡು, ಯಾಕ್ರಿ ಮಾಡಿಲ್ಲ, ಏನ್ರಿ ನಿಮ್ಮ ಸರ್ಕಾರ ಮಾಡ್ತಾ ಇದೆ, ಅಥವಾ ಯಾವುದೋ ಸಂಘ ಸಂಸ್ಥೆಗಳನ್ನ ನೀವೇನು ಮಾಡ್ತಾ ಇದ್ದೀರಾ, ಅವ್ರು ಹಂಗೆ ಹೇಳ್ತಿದ್ದಾರೆ ಅಂತ ನೋಡ್ತಾ, ಇಲ್ಲಿ ಬಂದಾಗ ನಾವು ನೋಡ್ತಾರೆ ಅಂತ ರಾಧಕ್ಕನೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ನಿಮ್ಗೆ ಆ ಕೋಟ್ ಹಾಕೊಂಡ್ರೆ ಪವರ್ ಬರುತ್ತೆ ಏನೋ ಗೊತ್ತಿಲ್ಲ.
ಮೋಸ್ಟ್ಲಿ ಇರಬಹುದು.
<laughs> ಇಲ್ಲಿ
ಹಾಗೆ ಭಾಳ ಜನ ಹಂಗೆ ಅಂತಾರೆ, ಕೋಟ್ ಹಾಕ್ಕೊಂಡ್ರೆ ಬೇರೆಯೇ ಆಗ್ಬಿಡ್ತೀರ ನೀವು ಅಂತ. ಹಾಂ,
ಡಬಲ್ ಆಕ್ಟಿಂಗು ರಾಧಕ್ಕ. <laughs> ಏಕೆಂದರೆ ತುಂಬ ಹೆಂಗೆ ಅಂತ ಹೇಳಿದರೆ, ನೀವು ನಾನು ಜೂನಿಯರ್ ಈ ಫೀಲ್ಡಿಗೆ, ನಿಮಗೆ ಕಂಪ್ಯಾರಿಸನ್ ಮಾಡಿದ್ರೆ ಖಂಡಿತ ಜೂನಿಯರು, ಆದರೆ ನಿಮ್ಮಷ್ಟು ವರ್ಕ್ ಎಕ್ಸ್ಪೀರಿಯನ್ಸ್ ನನ್ನಲ್ಲಿ ಆಗಿಲ್ಲ.
ಇರ್ಬೋದೇನೋ.
ಆದ್ರೂ ನೀವು ಆ ರೆಸ್ಪೆಕ್ಟ್ ಕೊಡೋ ರೀತಿ ಆಗಿರ್ಬೋದು, ಎಂಪ್ಲಾಯಿ ಮಾತಾಡೋದಾಗಿರ್ಬೋದು, ನಿಜವಾಗ್ಲೂ ಇಷ್ಟ ಆದ್ರಿ ಮೇಡಮ್, ನಿಜವಾಗ್ಲೂ ಇಷ್ಟ ಆದ್ರಿ.
ಹಾಂ, thank you madam, thank you.
ಇದು ಯಾವುದೇ ಹೊಗಳಿಕೆನೂ ಅಲ್ಲ, ಇವ್ರಿಗೆ ಬಕೆಟ್ ಹಿಡ್ದು ನನಗೇನು ಆಗಬೇಕಾಗಿಲ್ಲ, ನಾನೇನು ಗ್ಯಾರಂಟಿ ನ್ಯೂಸಲ್ಲಿ ಕೆಲಸಕ್ಕೂ ಬರೋ ಅವಶ್ಯಕತೆನೂ ಇಲ್ಲ, ಅಥವಾ ಇವರಿಂದ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನಾನೇನು ನ್ಯೂಸ್ ಮಾಡೋದು ಇಲ್ಲ, ಯಾಕೆಂದರೆ ನಾನು ಪೊಲಿಟಿಕಲ್ ನ್ಯೂಸ್ ಮಾಡೋದೇ ಇಲ್ಲ.
I know.
ಹಂಗಾಗಿ ನಾನು ಟು ಬಿ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ತುಂಬ ತುಂಬ ಎಂಥವ್ರಿಗೆ ಇಷ್ಟ ಆಗ್ತೀರಾ ನೀವು.
Thank you.
ನಾನು ನೋಡಿದ ರಾಧಕ್ಕನೇ ಬೇರೆ ಆನ್ ಸ್ಕ್ರೀನಲ್ಲಿ, ಆಫ್ ಸ್ಕ್ರೀನಲ್ಲಿ ಹೆಂಗಿದ್ದಾರೆ ಅಂತ ಹೇಳಿ ಅವರ ಲೈಫ್ ಜರ್ನಿನ ನೋಡಿದ್ರಿ. ಹೇಗಿತ್ತು ನಮ್ಮ ಜೊತೆ ಇಷ್ಟೊತ್ತು ಡಿಸ್ಕಷನ್ ಮಾಡಿದ್ದು?
ಏ ತುಂಬ ನಾನು ಇಷ್ಟೊತ್ತು ಯಾರಿಗೂ ಮಾತಾಡಿಲ್ಲ. ಆಮೇಲೆ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಯಾಕೆ ಅಂತಂದರೆ ಏನಾದರೂ ಅಂದರೆ ಏನಾದರೂ ಕೇಳಿಬಿಡ್ತಾರೆ ಅಂತ ಅಲ್ಲ, ಅಂದರೆ ಏನಾದರೂ ಮಾತಾಡ್ಬಿಡ್ತೀನೇನೋ ಅಂತ ಅಷ್ಟೇ, ಮತ್ತೇನಿಲ್ಲ. ಬಟ್ ತುಂಬ ಖುಷಿ ಆಯಿತು. You are also very real, like ತುಂಬ ಉತ್ಪ್ರೇಕ್ಷೆ ಇಲ್ಲ, ಏನೂ ಇಲ್ಲ. ಆಮೇಲೆ ಇಷ್ಟೊತ್ತು ಟೈಮ್, ದೇವರೇ, ನಿಮ್ಮಷ್ಟು ಪೇಷನ್ಸ್ ನನಗಿಲ್ಲ.
ಓಹ್,
ನಿಜ ಹೇಳ್ತೀನಿ, ನಿಮ್ಮಷ್ಟು ಪೇಷನ್ಸ್ ನನಗಿಲ್ಲ. ಕೇಳೋದು ಒಂದು ಒಂದು ಆಶೀರ್ವಾದ ಅದು. ಕೇಳೋಷ್ಟು ತಾಳ್ಮೆ ಇರೋದು ಅದೊಂದು ಒಂದು ಆಶೀರ್ವಾದ, ಅದು ದೇವ್ರು ಕೊಡುವಂಥ ವಿಶೇಷ ಆಶೀರ್ವಾದ ನಿಮ್ಗೆ ಅದೊಂದಿದೆ. ಸೊ ಅದಕ್ಕೆ ನಿಮ್ಮ Digital Maadhyama ಇಷ್ಟು ಫೇಮಸ್ ಆಗಿರೋದು because ನಿಮಗೆ ಕೇಳಿಸಿಕೊಳ್ಳೋಷ್ಟು ತಾಳ್ಮೆ ಇದೆ, ತಿಳ್ಕೊಳ್ಳೋಷ್ಟು ನಿಮಗೆ ಅದನ್ನು ತಿಳಿದುಕೊಂಡು ನಡೆಯುವಷ್ಟು ನಿಮಗೆ ಹಂಬಲ ಇದೆ. So that's why you are very different. But ಒಬ್ಬ ಹೆಣ್ಮಕ್ಳಾಗಿ ನೀವು ದಿನಗಳಗಟ್ಟಲೆ ತಿಂಗಳುಗಳಗಟ್ಟಲೆ ನೀವು ಒಂದು ಐತಿಹಾಸಿಕ ಪ್ರದೇಶದಲ್ಲಿ ಉಳ್ಕೊಳ್ಳೋದು, ಅದ್ರ ಬಗ್ಗೆ ನೀವು ರಿಸರ್ಚ್ ಮಾಡೋದು, ಮತ್ತು 6-6 ತಿಂಗಳು 2-2 ತಿಂಗಳು ಒಂದು ಪ್ಲೇಸಲ್ಲಿ ಟೆಂಟ್ ಹಾಕೊಂಡಿದ್ದು, ನಿಮ್ಮದೇ ಒಂದು ಇಂಟರ್ವ್ಯೂ ಮಾಡಬೇಕು. I definitely ಹಂಗಲ್ಲ, ಸಿ ನೀವು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಲ್ಲ, ಈಗ ಉದಾಹರಣೆಗೆ ನೀವು ಎಲ್ಲಿ 6 ತಿಂಗಳು ನೀವು ಇದು ಮಾಡಿದ್ದು Veerappan story ಆಯಿತು, ಮತ್ತು ಇದು Sangolli Rayanna story ಮಾಡಬೇಕಾದ್ರೆ So ಅವಾಗೆಲ್ಲ ಲಾಡ್ಜಲ್ಲಿ ರೂಮ್ಗಳನ್ನು ಮಾಡ್ಕೊಳ್ತಾ ಇರಲಿಲ್ಲ, ನಾವು ಟೆಂಟಲ್ಲಿ ಇರ್ತಾಯಿದ್ವಿ.
interview ಮಾಡೋಷ್ಟು ದೊಡ್ಡ ಇಲ್ಲ ಮೇಡಮ್. Veerappan story, Sangolli Rayanna, Sangolli Rai, Keladi.
ಅದು ಸ್ಕೂಲ್ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಸಭಾಂಗಣ, ಈ ಥರದ್ರಲ್ಲಿ ನಾವು ಟೆಂಟ್ ಹಾಕ್ಕೊಂಡಿರ್ತಾಯಿದ್ವಿ 6-6 ತಿಂಗಳು 2-2 ತಿಂಗಳು ಅಂತಂದರೆ ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ. ನನ್ನ ಆ ಕಂಫರ್ಟ್ ಝೋನನ್ನು ಬಿಟ್ಟು ನಾನು ಆ ಥರ ಎಲ್ಲ ಇರೋಕ್ಕೆ ನನಗೆ ಕಷ್ಟ. ಬಟ್ ಒಬ್ಬ ಹೆಣ್ಮಗಳಾಗಿ you are doing such, ನಿಜವಾಗ್ಲೂ ನಾನು I am very much ತುಂಬ ನಂಗೆ ಪ್ರೌಡ್ ಫೀಲ್ ಹಂಗೆ ಆಗ್ತಾಯಿದೆ.
Thank you.
ಅದಕ್ಕೆ ನಾನು ಒಂದು ಸರಿ ನೀವು ಏನಾದರೂ ತುಂಬ ಎಕ್ಸ್ಪ್ಲೋರ್ ಮಾಡೋವಂಥದ್ದು ಆ ಥರದ್ದು ಏನಾದರೂ ಇದ್ದರೆ ನನ್ನ ಕರ್ಕೊಂಡು ಹೋಗಿ ಅಂತ.
ಬನ್ನಿ ಮೇಡಮ್.
ಸೊ ನಮ್ಮದು ಒಂದು ಸ್ವಲ್ಪ ರಿಸ್ಕಿ ಜಾಬೇ, ಒಪಿನಿಯನ್ ಓರಿಯೆಂಟೆಡ್. ಬಟ್ ಒಬ್ಬ ಹೆಣ್ಮಗಳಾಗಿ ಟೆಂಟ್ ಹಾಕ್ಕೊಂಡು ಇದ್ದು ಅಲ್ಲಿ ಇಲ್ಲಿ ಹೋಗಿ, ರಿಯಲಿ you are wonderful. ನಿಜವಾಗ್ಲೂ ತುಂಬ ಖುಷಿ ಆಯಿತು ನಿಮ್ಮನ್ನು.
Thank you. Okay, thank you, thank you so much. ಯಾಕೆಂದರೆ 3 ಅವರ್ಸ್ ನಮ್ಮ ಜೊತೆ ಮಾತಾಡಿದ್ದಕ್ಕೆ, ಇಷ್ಟು ಸುದೀರ್ಘವಾಗಿ ಯಾರಿಗೂ ಇಂಟರ್ವ್ಯೂ ಕೊಟ್ಟಿಲ್ಲ.
ಓ, 3 ಅವರ್ಸ್ ಆಯಿತಾ ಒಂದು ಸಿನಿಮಾ.
<laughs> ರಾಧಕ್ಕ ಅವ್ರದ್ದು ಸಿನಿಮಾ ಬರುತ್ತೆ ನಮ್ಮ ಚಾನಲಲ್ಲಿ. Thank you ma'am.
So sweet. Thank you, thank you very much. Thanks a lot. Thank you.